ನಾಳೆ ಫುಲ್ ಬ್ಯುಸಿ ಇದ್ದೀನಿ, ಹಾಗಾಗಿ ಎರಡು ದಿನಕ್ಕೆ ಏನಾದರೂ snacks ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ಜಟ್ಪಟ್ಟಾಗಿ ಇದು ತಲೆಗೆ ಹೋಯಿತು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ಇವತ್ತು ನಾವು ಸಿಂಪಲ್ ಹಾಗೂ ಈಸಿಯಾದ ಎರಡು ಸ್ನ್ಯಾಕ್ಸನ್ನು ಮಾಡೋಣ ಬನ್ನಿ. ಕಡಾಯಿ ತಗೊಂಡು ಅದರಲ್ಲಿ ಒಂದು ಕಾಲು ಕಪ್ಪಷ್ಟು ಎಣ್ಣೆಯನ್ನು ಹಾಕೋಣ. ಎಂಟು ದೊಡ್ಡ ಸೈಜ್ ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಲ್ಲಿ ತಗೊಂಡಿದ್ದೀನಿ. ತುಂಬ ಜಾಸ್ತಿ ಇದನ್ನು ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ginger garlic paste one table ಸ್ಪೂನಷ್ಟು ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಇದಕ್ಕೆ ಸೇರಿಸಿ. ಆಮೇಲೆ ಕ್ಯಾಬೇಜ್ ಕೂಡ ತೊಗೊಂಡಿದ್ದೀನಿ ಇಲ್ಲಿ ನಾನು. ಒಂದು ಮೀಡಿಯಮ್ ಸೈಜಿದ್ದು ಕ್ಯಾಬೇಜ್ ಅರ್ಧ ಹಾಕಿದ್ದೀನಿ, ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿ ತಗೊಂಡಿದ್ದೀನಿ. ಇವೆಲ್ಲವೂ ಸರಿಯಾಗಿ ಮಿಕ್ಸ್ ಆಗಿದೆ. ಅರ್ಧ ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಗೂ ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ. ಇಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಡಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾನಿಲ್ಲಿ ಹಾಕ್ತಾ ಇದ್ದೀನಿ ಚೀಸ್. ಚೀಸ್ ಹಾಕಿದರೆ ಫ್ಲೇವರ್ ಹಾಗೂ ಟೇಸ್ಟ್ ಎರಡು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಚೆಡ್ಡರಲ್ಲ, ನಾರ್ಮಲ್ ಚೀಸ್ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಸರಿಯಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡಿಬಿಡಿ. ಒನ್ ಕೆ ಜಿಯಷ್ಟು ಚಿಕನ್ ತಗೊಂಡು ಅರಶಿನ ಹಾಗೂ ಉಪ್ಪನ್ನು ಹಾಕಿ ಅದನ್ನು ಬೇಯಿಸಿ ಸಣ್ಣ ಸಣ್ಣದಾಗಿ ಗ್ರೇಟ್ ಮಾಡಿ ತಗೊಂಡಿದ್ದೀನಿ. ಹಾಗೂ ಬೇಯಿಸಿದ ಮೀಡಿಯಂ ಸೈಜ್ ಮೂರು ಆಲೂಗೆಡ್ಡೆಯನ್ನು ಕೂಡ ತಗೊಂಡಿದ್ದೀನಿ. ಚಿಕನ್ ತಿನ್ನದವರು ಪನ್ನೀರನ್ನು ಕೂಡ ಆ್ಯಡ್ ಮಾಡ್ಬೋದು, ಅಥವಾ ಚಿಕನ್ ಇಲ್ಲದಿದ್ದರೆ ನೀವು ಎಗ್ಗನ್ನು ಕೂಡ ಬುರ್ಜಿ ಮಾಡಿ ಇದಕ್ಕೆ ಸೇರಿಸ್ಬೋದು. ಇವೆಲ್ಲವನ್ನು ಮಸಾಲಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಮಿಕ್ಸ್ ಮಾಡುವಾಗ ಸ್ವಲ್ಪ ಇದಕ್ಕೆ ಲಿಂಬೆ ರಸವನ್ನು ಕೂಡ ಹಿಂಡಲಿಕ್ಕುಂಟು ಹಾಗೂ ಉಪ್ಪು ಎಲ್ಲ ಕರೆಕ್ಟ್ ಆಗಿದೆ ಅಂತ ನೋಡಿ ಆಮೇಲೆ ಮಿಕ್ಸ್ ಮಾಡ್ತಾಯಿರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಿಂಬೆ ರಸವನ್ನು ಹಿಂಡ್ತಾ ಇದ್ದೀನಿ. ಕರೆಕ್ಟಾಗಿ ಮಿಕ್ಸ್ ಮಾಡಿ ಹಾಗೂ ಉಪ್ಪೆಲ್ಲ ಕರೆಕ್ಟಾಗಿ ನೋಡಿ. ಸರಿಯಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ರೋಲ್ ಪಟ್ಟೆ ಇತ್ತು ಮನೆಯಲ್ಲಿ, ಅದನ್ನೇ ತಗೊಂಡು ಅದರಲ್ಲಿ ಇವಾಗ ರೋಲನ್ನು ಮಾಡಿ ಇಡ್ತಾ ಇದ್ದೇನೆ. ಇದನ್ನು ಜಾಸ್ತಿ ಮಾಡಿ ನಾನೇನು ಮಾಡ್ತೀನಿ, ಫ್ರಿಜ್ಜಲ್ಲೇ ಇಟ್ಬಿಡ್ತೀನಿ. ನಾಳೆಗಿದು ಫ್ರೈ ಮಾಡಲಿಕ್ಕೆ ಆಗುತ್ತೆ ನಮಗೆ. ಓಕೆ, ಇವಾಗ ಇದನ್ನು ಫೋಲ್ಡ್ ಮಾಡೋಣ. ಹೆಚ್ಚಾಗಿ ಇದು ಫೋಲ್ಡ್ ಮಾಡಲಿಕ್ಕೆ ಎಲ್ಲರಿಗೂ ಗೊತ್ತಿರುತ್ತೆ, ಇವಾಗ ನಾರ್ಮಲಾಗಿ ಎಲ್ಲರೂ ಕೂಡ ಮನೆಯಲ್ಲಿ ಮಾಡ್ತಾರೆ. ಸ್ವಲ್ಪ ಮೈದಾ ಹಿಟ್ಟಿರುತ್ತೆ ನೋಡಿ, ಅದನ್ನು ಸ್ವಲ್ಪ ನೀರು ಹಾಕಿ ನೋಡಿ ಈ ರೀತಿ ಅಂಟು ರೀತಿ ಮಾಡಿಕೊಂಡು ಅದನ್ನು ಇದರ ಮೇಲೆ ಹಾಕಿ ಫೋಲ್ಡ್ ಮಾಡಿದರೆ ಆಯಿತು. ಯಾಕೆಂದರೆ ನಾಲ್ಕು ಸೈಡ್ ಕೂಡ ಕರೆಕ್ಟಾಗಿ ಫೋಲ್ಡ್ ಆಗಬೇಕಲ್ವಾ, ಓಪನ್ ಆಗಬಾರ್ದಲ್ವಾ, ಹಾಗಾಗಿ. ಹಾಗೂ ನೆನಪಿಡಿ, ನೀವು ನಾಳೆಗೆ ಇಡೋದಾದರೆ ಚೂರು ಕೂಡ ಅದು ಹೊರಗಡೆಯಿಂದ ಮೈದಾ ಎಲ್ಲ ತಾಗಿರಬಾರ್ದು, ಯಾಕೆಂದರೆ ಒಂದಕ್ಕೊಂದು ಅಂಟಿಕೊಳ್ಳುತ್ತೆ ಮತ್ತೆ. ಹಾಗಾಗಿ ಆದಷ್ಟು ಡ್ರೈ ಮಾಡಿ ಈ ರೀತಿ ಮಾಡಿದರೆ ಆಯಿತು. ನೋಡಿ ಹೀಗೆ ನಾಳೆ ಇದನ್ನು ಈಸಿಯಾಗಿ ಫ್ರೈ ಮಾಡ್ಬೋದು. ಒಂದು ಅಗಲವಾದ ಟ್ರೈ ತಗೊಂಡು ಅದರಲ್ಲಿ ಸಪ್ರೇಟ್ ಸಪ್ರೇಟಾಗಿ ದೂರ ದೂರ ಇಟ್ಬಿಡಿ. ಆಮೇಲೆ ಅದು ಸ್ವಲ್ಪ ಡ್ರೈ ಆದಮೇಲೆ ಒಂದು ಜಿಪ್ಲಾಕ್ ಬ್ಯಾಗಲ್ಲಿ ಹಾಕಿ ಫ್ರೀಝರಲ್ಲಿ ಅಥವಾ ಫ್ರಿಜ್ಜಲ್ಲಿ ಇಡಿ. ಇದೇ ರೀತಿ ಇವಾಗ ಎಲ್ಲವನ್ನು ಕೂಡ ನಾನು ಮಾಡ್ತಾಯಿದ್ದೀನಿ.
ಇವಾಗ ನಾನು ಹೇಳಿದೆ ನೋಡಿ, ಇದು ನಾಳೆಗೆ ಅಂತ ಹೇಳಿ. ಹಾಗಾದರೆ ಇವತ್ತಿಗೆ ನಾನು ಏನು ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಸೇಮ್ ಅದೇ ಮಸಾಲ ತೊಗೊಂಡಿದ್ದೀನಿ ನಾನು. ಹಾಗೂ ಪಾವು ಬ್ರೆಡ್ ಇರುತ್ತೆ ನೋಡಿ, ಬನ್ ಅಂತ ಹೇಳ್ತೀವಿ, ಅದನ್ನು ಮಧ್ಯದಲ್ಲಿ ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ಹಾಗೂ ಅದಕ್ಕೆ ಈ ಮಸಾಲವನ್ನು ಒಳಗಡೆಯಿಂದ ನಾನು ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಮೇಲ್ಗಡೆಯಿಂದ ನೀವು ಚೀಸ್ ಸ್ಲೈಸ್ ಕೂಡ ಇಡ್ಬೋದು, ಅಥವಾ ಈ ರೀತಿ ನಾನು ಚೀಸನ್ನು ಗ್ರೇಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ, ಆ ರೀತಿ ಕೂಡ ಹಾಕ್ಬೋದು. ತುಂಬ ಚೆನ್ನಾಗಾಗತ್ತೆ ಇದು. ಒಂದು ಬೆಟರ್ ಬಟರ್ ಪೇಪರ್ ಮೇಲೆ ಓವನ್ ಇದು ಟ್ರೇ ಇರುತ್ತೆ ನೋಡಿ, ಅದರ ಮೇಲೆ ಇಡ್ತಾ ಇದ್ದೀನಿ. ಬಟರ್ ಪೇಪರ್ಗೆ ಸ್ವಲ್ಪ ಬಟರನ್ನು ಕೂಡ ಹಾಕಿದ್ದೀನಿ ನಾನು ಕೆಳಗಡೆ. ಹಾಗೂ ಇದನ್ನೆಲ್ಲವನ್ನು ಸೆಟ್ ಮಾಡಿ ಇದರ ಮೇಲೆ ಕೂಡ ನಾನು ಸ್ವಲ್ಪ ಬಟರನ್ನು ಹಾಕ್ತೀನಿ. ಇದೇ ರೀತಿ ಎಲ್ಲವನ್ನು ಮಾಡಬೇಕು. ಹಾಗೂ ಇವಾಗ ನಾನು ಇದನ್ನು ಫಸ್ಟಿಗೆ ತೆಗೆದಿಡ್ತೀನಿ ನೋಡಿ, ಸುಮಾರು ಮಾಡಿಟ್ಟಿದ್ದೀನಿ, ನಾಳೆಗೆ ಅದು ಕರೆಕ್ಟ್ ಆಗುತ್ತೆ. ಇವಾಗ ಇದರ ಮೇಲೆ ಕೂಡ ನಾನು ಬಟರನ್ನು ಹೊರಸಿದ್ದೀನಿ. ಹಾಗೂ ಇದನ್ನು ಓವನಲ್ಲಿ ಇಡ್ತೀನಿ. ಒಮ್ಮೆಲೆ ಮನೆಯಲ್ಲಿ ಓವನ್ ಇಲ್ಲದವರು ಏನು ಮಾಡಬೇಕಂದ್ರೆ ಫ್ರೈಯಿಂಗ್ ಪ್ಯಾನಿಗೆ ಬಟರ್ ಹಾಕಿ ಎರಡು ಸೈಡ್ ಕೂಡ ನೀವು ಫ್ರೈ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ ಇದು. ನಾನು ಸ್ವಲ್ಪ ಜಾಸ್ತಿನೇ ಖಡಕ್ ಮಾಡಿದ್ದೀನಿ, ನಮ್ಮ ಮನೇಲಿ ಸ್ವಲ್ಪ ಖಡಕ್ ಇಷ್ಟ. ನಿಮಗೆ ಅಷ್ಟು ಖಡಕ್ ಬೇಡ ಅಂತಾದರೆ ಸ್ವಲ್ಪ ನಿಮಿಷ ಇಟ್ಟರೆ ಆಯಿತು. ಇವಾಗ ಇದನ್ನು ಓಪನ್ ಮಾಡಿ ಕೂಡ ನೋಡೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ಖಡಕ್ಕಾಗಿ ಕರುಮ್ ಕುರುಮ್ ಹೊರಗಡೆಯಿಂದ ಒಳಗಡೆಯಿಂದ ಚೀಸಿ ಚೀಸಿಯಾಗಿ ಸೂಪರ್ ಆಗುತ್ತೆ ಇದು. ಹೊರಗಡೆ ಎಲ್ಲ ಇಷ್ಟಿಷ್ಟು ದುಡ್ಡು ಕೊಟ್ಟು ನಾವು ತಿನ್ನೋದಕ್ಕಿಂತ ಮನೆಯಲ್ಲಿ ಈಸಿಯಾಗಿ ಇದನ್ನೆಲ್ಲ ನಾವು ಮಾಡ್ಬೋದು. ಇವತ್ತಿನ ರೆಸಿಪಿ ಇಷ್ಟ ಆಯ್ತು ಅಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ವೆಯ್ಟ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.